ಇವತ್ತೊಂದು ಸೂಪರಾಗಿರೋ ಪ್ರಾಡಕ್ಟ್ ರಿವ್ಯೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆರ್ಡ್ರ್ ಮಾಡಿ ಸುಮಾರು ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಇವತ್ತು ಆರ್ಡ್ರು ಬಂತು. ಏನಪ್ಪ ಅಂದರೆ multi functional hanging iron machine. ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಗಿತ್ತು. ಇದನ್ನು ತೊಗೋಬೇಕು ಅಂದ್ಕೊಂಡು ಫೈನಲಿ ತೊಗೊಂಡಿದ್ದೀನಿ. ಈಗ ಬನ್ನಿ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಎಲ್ಲನೂ ಕೂಡ, ನೋಡೋಣ ಏನೇನು ಕೊಟ್ಟಿದ್ದಾರೆ ಅಂಥೇಳಿ. ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ ನೋಡಿ, ಇದಿಷ್ಟು ಥಿಂಗ್ಸ್ ಬಂದಿದೆ ಇದ್ರದ್ದು. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದು ತುಂಬಾ ಸುಲಭ. ಈಗ ಬನ್ನಿ ಇನ್ಸ್ಟಾಲ್ ಕೂಡ ಮಾಡೋಣ. ನೋಡಿ, ಯೂಸರ್ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡ್ರೆ ನೀವು ಹೇಗೆ ಇದನ್ನು ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೊಬಿಡ್ಬೋದು. ನೋಡಿ, ಅಡ್ಜಸ್ಟಬಲ್ ಟ್ಯೂಬ್ ಕೊಟ್ಟಿದ್ದಾರೆ. ಇದನ್ನು ಇಂಜಿನಿಗೆ ಹಾಕ್ಕೊಂಡ್ರೆ ಸಾಕು. ನೋಡಿ, ಅಕ್ಕಪಕ್ಕ ನಾನೀಗ ತೋರಿಸ್ತೀನಿ, ತುಂಬ ಸುಲಭವಾಗಿ ಹಾಕ್ಕೊಬಿಡ್ಬೋದು. ತುಂಬಾ ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ಜಸ್ಟ್ ಇದನ್ನು ಹೀಗೆ ಹಾಕ್ಕೊಂಡ್ರೆ ಸಾಕು, ಆರಾಮಾಗಿ ಕುತ್ಕೊಂಡ್ಬಿಡುತ್ತೆ. ಇದನ್ನು ನಮ್ಗೆ ಏನು ಸೈಜಿಗೆ ಬೇಕು ಅಂದರೆ ನಮ್ಗೆ ಎಷ್ಟು ಲೆಂತ್ ಬೇಕು ಅಷ್ಟಕ್ಕೆ ನಾವು ಇಟ್ಕೋಬೋದು. ಇದು ಮೂರು ಥರ ನೋಡಿ, ಇದು ಓಪನ್ ಇರುತ್ತೆ, ಮೂರು ಥರ ನಾವು ಹೈಟ್ ಮಾಡ್ಕೋಬೋದು. ನಿಮ್ಗೇನು ಹೈಟಿಗೆ ಬೇಕೋ ಆ ಹೈಟಿಗೆ ಮಾಡ್ಕೊಂಡು ಲಾಕ್ ಮಾಡಿಕೊಂಡ್ರೆ ಆಯಿತು. ತುಂಬ ತುಂಬ ಸುಲಭ, ತುಂಬಾ ಈಸಿಯಾಗಿ ಮಾಡ್ಕೊಬಿಡ್ಬೋದು. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿನಲ್ಲಿ ಲಾಕಿಂಗ್ ಕೂಡ ಕೊಟ್ಟಿದ್ದಾರೆ, ಲಾಕ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಮೇಲ್ಗಡೆ ಹ್ಯಾಂಗರ್ಗೆ ಒಂದು ರಾಡ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಜಸ್ಟ್ ಕ್ಲಿಪ್ಪಿಗೆ ಹಾಕಿದ್ರೆ ಸಾಕು, ಆರಾಮಾಗಿ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ. ನೋಡಿ, ತುಂಬ ಸುಲಭ.
ಈಗ ನೀವು
ನೋಡ್ತಾ ಇರೋದು ಐರನ್ ಬೋರ್ಡು. ಮೇಲ್ಗಡೆ ಒಂದು ಕವರ್ ಕೊಟ್ಟಿದ್ದಾರೆ, ಅದನ್ನು ತೆಗೆದು ನೋಡಿ ಈ ಥರ ನಾಲ್ಕು ಇದಕ್ಕೆ ಕ್ಲಿಪ್ ಕೊಟ್ಟಿದ್ದಾರೆ. ಈ ಕ್ಲಿಪ್ನ ಜಸ್ಟ್ ಈಸಿಯಾಗಿ ನೋಡಿ ಈ ಥರ ಹಾಕ್ಕೊಬಿಡ್ಬೋದು, ತುಂಬಾ ಟೈಟಾಗಿ ಕುತ್ಕೊಳ್ಳುತ್ತೆ. ಈಗ ಇದ್ರ ಮೇಲೆ ಮತ್ತೆ ನಾನು ಕವರ್ನ ಹಾಕ್ಬಿಟ್ಟು ಅಡ್ಜಸ್ಟಬಲ್ ಟ್ಯೂಬ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾನು ಲೈಟಾಗಿ ಇದನ್ನು ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ನೋಡ್ಬೋದು ಅಷ್ಟೇ. ಈ ಥರ ಲೈಟಾಗಿ ಪ್ರೆಸ್ ಮಾಡಿದ್ರೆ ಸಾಕು, ಇದು ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಯಾವುದೇ ರೀತಿ ಶೇಕ್ ಆಗಲ್ಲ. ಇಲ್ಲಿ ಹಿಂದೆಗಡೆ ನೀವು ನೋಡ್ತಾ ಇರೋವಂಥದ್ದು ಬಂದು ಟ್ಯಾಂಕ್. ಇದು one point six litre capacity ಇದೆ. ಇದಕ್ಕೆ ನೀವು ಟ್ಯಾಪ್ ನೀರನ್ನ ಯೂಸ್ ಮಾಡಬೇಡಿ, ಫಿಲ್ಟ್ರ್ ನೀರನ್ನ ಯೂಸ್ ಮಾಡಿದ್ರೆ ಬಟ್ಟೆ ತುಂಬಾ ಚೆನ್ನಾಗಿ ಐರನ್ ಆಗುತ್ತೆ. ಸಾಫ್ಟ್ ವಾಟರ್ನೇ ಯೂಸ್ ಮಾಡ್ಕೋಬೇಕಾಗತ್ತೆ. ನಾಬ್ನ ಟೈಟಾಗಿ ಹಾಕ್ತಾ ಇದ್ದೀನಿ. ಇದನ್ನೀಗ ಜಸ್ಟ್ ಇನ್ಸರ್ಟ್ ಮಾಡಿದೆ, ಈಗ ಇದರಲ್ಲಿ ನೀರು ಹೋಗುತ್ತೆ. ಈಗ ನೀವು ನೋಡ್ತಾ ಇರೋವಂಥದ್ದು ಬಂದು ಪವರ್ ಅಡ್ಜಸ್ಟಬಲ್ ಗೇರು. ಇದನ್ನು ನಾನು ಕನೆಕ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನಾವು ಎಷ್ಟು ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಸ್ಟೀಮರ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಅಷ್ಟೇ ನಾಯ್ಸ್ ಕೂಡ ಬರಲ್ಲ. ಇದ್ರ ಹಾಗೆ ಇದರಲ್ಲಿ ಒಂದು ಗ್ಲೌಸ್ನ ಕೂಡ ಕೊಟ್ಟಿರ್ತಾರೆ. ನಾವು ಐರನ್ ಮಾಡುವಂಥ ಸಮಯದಲ್ಲಿ ಗ್ಲೌಸ್ನ ಹಾಕ್ಕೊಂಡೇ ಐರನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದರಲ್ಲಿ ನಿಮಗೆ ಸಿಲ್ಕ್ ಬಟ್ಟೆಗಳನ್ನ, ಪಾಲಿಸ್ಟರ್ ಬಟ್ಟೆಗಳನ್ನ, ಹಾಗೆ ಕಾಟನ್ ಬಟ್ಟೆಗಳನ್ನ ಪ್ರತಿಯೊಂದನ್ನು ಕೂಡ ನೀವು ಇದರಲ್ಲಿ ಕೊಟ್ಟಿರೋ ಆಪ್ಷನ್ನ ಯೂಸ್ ಮಾಡಿಕೊಂಡು ನೀವು ಐರನ್ ಮಾಡ್ಕೋಬೋದು. ಸ್ಟೀಮರಿಂದ ತುಂಬಾ ಚೆನ್ನಾಗಿ ಸ್ಟೀಮ್ ಆಗುತ್ತೆ ಬಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಐರನ್ ಆಗ್ತಾಯಿದೆ, ಎಷ್ಟು ಸುಕ್ ಸುಕ್ ಹಿಡ್ದಿದೆ ನೀವೇ ಗಮನಿಸ್ಬೋದು.
ತುಂಬ ಎಫರ್ಟ್ ಹಾಕಿ ಐರನ್ ಮಾಡಬೇಕು ಅನ್ನೋವಂಥದ್ದು ಏನೂ ಇಲ್ಲ. ಜಸ್ಟ್ ಸುಮ್ಮನೆ ನಾವು ಲೈಟಾಗಿ ಐರನ್ ಮಾಡಿಕೊಂಡ್ರೆ ಸಾಕು. ಸ್ಟೀಮಿಂದನೇ ತುಂಬಾ ಸುಲಭವಾಗಿ ನೋಡಿ ಎಷ್ಟು ಚೆನ್ನಾಗಿ ಬಟ್ಟೆ ಐರನ್ ಆಗ್ತಾ ಇದೆ, ನೀವೇ ಗಮನಿಸ್ಬೋದು.
ಇದ್ರ ಪವರ್ ಸಪ್ಲೈ ಬಂದು two twenty to two forty ವೋಟ್ಸಲ್ಲಿ ಬರುತ್ತೆ. ಹಾಗೆ ಪವರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ವೋಟ್ಸಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿ ಬಟ್ಟೆಗಳು ಐರನ್ ಆಗೋಯ್ತು.
ಈ ಟಾಪ್ ನೋಡ್ಬೋದು ನೀವು, ಎಷ್ಟು ಸುಕ್ಕಿಡ್ದಿದೆ ನೋಡಿ. ಇದಂತೂ ತುಂಬಾ ಚೆನ್ನಾಗಿ ಐರನ್ ಆಯಿತು. ಸ್ಟೀಮಿಂದ ತುಂಬ ಚೆನ್ನಾಗಿ ಐರನ್ ಆಗ್ತಾ ಇದೆ. ಪವರೆಲ್ಲ ಎಷ್ಟು ಎಳೆಯುತ್ತೆ ನನಗೆ ಈಗ ಗೊತ್ತಿಲ್ಲ, ಈಗ ಸದ್ಯಕ್ಕೆ ನಾನು ಯೂಸ್ ಮಾಡ್ತಿರೋದ್ರಿಂದ. ಆದರೆ ಹೊರಗಡೆ ನಾನು ಐರನ್ ಕೊಟ್ಟಾಗ ನನಗೆ ಸ್ವಲ್ಪ ಜಾಸ್ತಿನೇ ಆಗ್ತಾ ಇತ್ತು.
ನಾನು ಇದನ್ನು.
ತರಿಸ್ಕೊಂಡಿದ್ದು ಏನಕ್ಕಪ್ಪ ಅಂದರೆ ಸಿಲ್ಕ್ ಬಟ್ಟೆಗಳನ್ನ ಐರನ್ ಮಾಡೋದಕ್ಕೆ. ಕೆಲವೊಂದು ಬ್ಲೌಸು ಸ್ಯಾರಿಗಳನ್ನ ಯಾವಾಗಲೂ ಐರನ್ ಕಳ್ಸೋಕ್ಕಾಗಲ್ಲ, ಎಮರ್ಜೆನ್ಸಿ ಇರುತ್ತೆ. ಆಗ ನಾರ್ಮಲ್ ಆಗಿರುವಂಥ ಐರನ್ ಬಾಕ್ಸಲ್ಲಿ ಮಾಡುವಾಗ ನನಗೆ ಸಿಲ್ಕ್ ಬಟ್ಟೆಗಳು ಐರನ್ ಮಾಡೋದು ತುಂಬ ಭಯ ಅನಿಸುತ್ತೆ, ಎಲ್ಲಿ ಸುಟ್ಟೋಗುತ್ತೋ ಅಂಥೇಳಿ. ಇದಾದರೆ ಸ್ಟೀಮರ್ ಅಲ್ವಾ, ಸ್ಟೀಮರಿಂದ ಆಗಿಬಿಡುತ್ತೆ ಅಂಥೇಳಿ ನಾನು ಇದನ್ನು ತರಿಸ್ಕೊಂಡೆ. ಇದಕ್ಕೆ ನಾನು ಪೇ ಮಾಡಿದ್ದು four two eight nine rupees. ನನಗೇನೋ ಬೆಟರ್ ಅನ್ನಿಸ್ತು. ನಿಮಗೆ ಏನು ಅನ್ನಿಸ್ತು ಇದ್ರ ಈ ಪ್ರಾಡಕ್ಟ್ ಬಗ್ಗೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. Thank you.